ಇಲ್ಲಿ ಭೂತ ಎಲ್ಲ ಬಂದರೆ ಇಲ್ಲಿ ಬಂದು ದೇವಸ್ಥಾನ ಅಮ್ಮನ ಮುಂದೆ ನಿಂತ್ಕೊಂಡ್ರೆ ಏನಾದರೂ ಆ ಥರ ಇದ್ದರೆ ಬಂದು ಆಡುತ್ತೆ, ಮೈ ಮೇಲೆ ಬರುತ್ತೆ. ನಾವು ಮಂಡಲ ಪೂಜೆ, ಮಂಡಲ ಹಾಕಿಬಿಟ್ಟು ಚಕ್ರ ಹಾಕಿ ಅದನ್ನು ಕುಳಿಸ್ಬಿಟ್ಟು ದಿಗ್ಬಂಧನ ಮಾಡಿ ಕಳಿಸ್ತೀವಿ.
ಇಲ್ಲಿ ಒಳ್ಳೇದಾಗ್ತದೆ. ಕುಡಿಯೋದೆಲ್ಲ ಬಿಟ್ಟಿದ್ದೀರಿ. ನಾನು ಒಂದು 10 ಜನ ಸೇರಿಸಿದ್ದೀನಿ. ಒಳ್ಳೇದಾಗ್ತದೆ. ಏನಾನ ಅನ್ಕೊಂಡ್ರೆ ಸಕ್ಸಸ್ ಆಗ್ತದೆ ಇಲ್ಲಿ.
ಇದು ಒಂದು 4 ಜನಕ್ಕೆ ಗೊತ್ತಾಗಲಿ, ಅದೇ ರೀತಿ ಅವರು ಬಂದು ಒಂದು 4 ಜನಕ್ಕೆ ಕೇಳೋವಂಥ ಅವಕಾಶ ಇರುತ್ತೆ.
ಬಟ್ ಈ ತಾಯಿ ಅನುಗ್ರಹದಿಂದ ನಾನು ಈ ಅಮಾವಾಸ್ಯೆ ಬಂತು ಅಂದರೆ ಒಂದು ತಿಂಗಳಿಂದ ನಾನು ಕುಡಿಯೋದನ್ನ ನಿಲ್ಲಿಸಿದ್ದೀನಿ.
ಶುಗರ್ ಲೆವೆಲ್ ತುಂಬ ಕಡಿಮೆ ಆಗಿದೆ. ಇವಾಗ ಹೇಗಿದೆ?
ಕಡಿಮೆ ಇದೆ, ಕಡಿಮೆ ಇದೆ. ಡಾಕ್ಟ್ರೇ ಹೇಳ್ತಾರೆ ನಾರ್ಮಲ್ ಬರ್ತಾ ಇದೆ ಅಂತ.
ಅವಾಗ ಎದ್ದೇಳೋಕ್ಕಾಗ್ತಾಯಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅಮ್ಮವ್ರ ಪವಾಡದಿಂದ, ಅಮ್ಮವ್ರ ಕಡೆಗೆ ಬಂದಿಂದ ಚೆನ್ನಾಗಿದೆ.
ಅದೇ ರೀತಿ ತಾಯಿನ ಒಂದು ನಂಬಿಕೆಯಿಂದ ಬಂದರೆ ಆ ಕುಡಿತದಿಂದ ದೂರ ಇರ್ಬೋದು. ನನ್ನ ಸಂಸಾರನೂ ಇವತ್ತು ತುಂಬ ಖುಷಿಯಿಂದ ಇದ್ದಾರೆ. ನನ್ನ ತಂದೆ ತಾಯಿ, ನನ್ನ ಮಕ್ಕಳು ಎಲ್ಲರೂ ಸಹ ನನ್ನ ಬಳಿ ಚೆನ್ನಾಗಿದ್ದಾರೆ.
ಇಲ್ಲ 5 ಬೀಗ ಬಂದು ಆಗಿಬಿಟ್ಟು ಹೋದರೆ 100% ರಿಸಲ್ಟ್ ಇದೆ. ನಾವು ಶುಗರ್ಗೆ betala mahashakti peethaಯಿಂದ BPಗೆ, ಶುಗರ್ಗೆ, ಆಸ್ತಮಾಗೆ, ಥೈರಾಯ್ಡ್ಗೆ, ಆಮೇಲೆ ಸಿಗರೇಟು, ಬೀಡಿ ಈ ಕುಡ್ತಾ ಬಿಡ್ಸೋಕೆ ಕೂಡ ಕೊಡ್ತಾಯಿದ್ದೀವಿ ಔಷಧಿ. ಏನೇ ಬ್ಯಾಡ್ ಹ್ಯಾಬಿಟ್ ಇದ್ಲೇನು ಕೊಡ್ತಾಯಿದ್ವಿ. ಇದು ಬಂದು ಸಿಗರೇಟು, ಬೀಡಿ, ಇದು ಈ ಔಷಧಿ. ಈ ಗಿಡಮೂಲಿಕೆಗಳ ಇದು ರೆಡಿ ಮಾಡಿಕ್ಕಿದ್ದೀವಿ, ನೋಡ್ಕೊಳ್ಳಿ. ಸಿಗರೇಟು ಅದು ಇದು ಏನೇ ಇದ್ರೂ ಬಿಡ್ತಾರೆ. ಇದು ಬಂದು 20 ದಿನ ತಿನ್ನಿಸ್ಬೇಕು ಅವ್ರ ಮನೆಯಲ್ಲಿ. ಸಿಗರೇಟು ಅವು ಇವ್ರ ಥರ ಗುಟ್ಕಾ ಅವು ಇದು ಬಿಡಿಸೋ ಇದ್ದಿದ್ದು. ಈ ಮಿಕ್ಕಿದ್ದು ಇದು ಶುಗರ್ದು ಇಲ್ಲಿ ಕೊಡ್ತಾಯಿದ್ದೀವಿ. 100% ರಿಸಲ್ಟ್ ಇದೆ. ಶುಗರ್ನಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ. ಕೊಡ್ತಾ ಬಿಡಿಸ್ತಾ ಇದ್ದೀವಿ, ಕೊಡ್ತಾಯಿದ್ದೀವಿ. ಇದು ಅವರು ಕುಡಿಯೋ ಬಾಟ್ಲಲ್ಲಿ ತಂದು ಕೊಟ್ಟರೆ ನಾವು ಗಿಡಮೂಲಿಕೆ ಹಾಕಿ ಕೊಡ್ತಾಯಿದ್ವಿ.
ಓಕೆ.
ನೋಡಿ, ಈ ಥರ ಬಾಟ್ಲು ತಂದು ಕೊಡ್ತಾರೆ.
ಹ್ಞೂ ಹ್ಞೂ.
ಈ ಬಾಟ್ಲಲ್ಲಿ ಗಿಡಮೂಲಿಕೆ ಹಾಕಿ ಈ ವಾರ, ಈ ಶುಕ್ರವಾರ ತಂದು ಕೊಟ್ಟರೆ ನೆಕ್ಸ್ಟು ಶುಕ್ರವಾರ ಕೊಡ್ತೀವಿ. ಪ್ರತಿ ಶುಕ್ರವಾರ ಮಾತ್ರನೇ ಏನೇ ಪರಿಹಾರ ಇದ್ರೂ ಶುಕ್ರವಾರ ಮಾತ್ರನೇ ಪರಿಹಾರ ಕೊಡ್ತೀವಿ. ಎಣ್ಣೆ ಬಿಡಿಸೋದಂದ್ರೆ ಈ ವಾರ ಕೊಟ್ಟರೆ ನೆಕ್ಸ್ಟ್ ವಾರ ಕೊಡ್ತೀವಿ. ಎರಡೇ ವಾರ, ಒಂದೇ ವಾರ ಕುಡಿಸೋದಷ್ಟೇ.
ಒಂದೇ ವಾರಕ್ಕೆ ಇದಾಗುತ್ತೆ.
ಒಂದೇ ವಾರಕ್ಕೆ ಬಿಡ್ತಾಯಿದ್ದಾರೆ. ಅದೆಲ್ಲ ನಾರ್ಮಲ್ ಊಟ ಚೆನ್ನಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ಗಿಡ ಏನು ನರ ವೀಕ್ನೆಸ್ ಎಲ್ಲ ಏನೂ ಆಗಲ್ಲ. ಊಟ ಚೆನ್ನಾಗಿ ತಿನ್ನಬೇಕು ಕುಡ್ತಾ ಬಿಡ್ತದ ಮೇಲೆ.
ಓಕೆ. ಹ್ಞೂ ಹ್ಞೂ
ಈ ಕ್ಷೇತ್ರ 11 ವಾರ 11 ತೆಂಗಿನಕಾಯಿ ಹೊಡೆದ್ರೆ ಮಕ್ಕಳ ಭಾಗ್ಯ ಆಗುತ್ತೆ.
ಹ್ಞೂ.
ಆಮೇಲೆ ಬಂದು 9 ದಿನಕ್ಕೆ ನಾವು ಹೊಟ್ಟೆಗೆ ಔಷಧಿ ಕೊಡ್ತೀವಿ ಗಿಡಮೂಲಿಕೆಗಳಲ್ಲಿ.
ಓಕೆ.
3 ತಿಂಗಳಲ್ಲಿ 100% ಮಕ್ಕಳ ಭಾಗ್ಯ ಆಗುತ್ತೆ. ಅದು ಗಿಡಮೂಲಿಕೆಯಲ್ಲಿ ಕೊಡ್ತಾಯಿದ್ವಿ. ಶುಗರು, BP ಎಲ್ಲ ಗಿಡಮೂಲಿಕೆಯಲ್ಲೇ ಕೊಡ್ತಾ ಇರೋದು. ಶುಗರ್ ಬಂದುಬಿಟ್ಟು 3 ತಿಂಗಳು, BPದು 3 ತಿಂಗಳು, 100% ರಿಸಲ್ಟ್ ಇದೆ. ಇದು ಐವರಲ್ಲಿ ವಿಲೇಜು, ಕ್ಯಾಸಂಬಳ್ಳಿ ಹೋಬ್ಳಿ, KGF taluk, Kolar district.
ಹ್ಞೂ
ಬಸ್ಸಲ್ಲಿ ಬರೋರ್ಗಂದರೆ KGF ಬಂದು KGF ಬೆಂಗಳೂರಿನಿಂದ ಕೋಲಾರ, KGF Ivarahalli ಅಂತ.
ಹ್ಞೂ.
ಈ ಕಡೆ ಮುಳಬಾಗಿಲಿನಿಂದ ಬರಬೇಕಂದ್ರೆ ಬೇತಮಂಗಲ, ರಾಮಸಾಗರ, ಐವಾರಹಳ್ಳಿ. ಈ ಕಡೆ ವಿಕೋಟೆಯಿಂದ ಬರಬೇಕಂದ್ರೆ ರಾಜಪೇಟೆ ರೋಡು, ಐವಾರಹಳ್ಳಿ.
ವೆಂಕಟೇಶ್ ಅಂತ. ಇಲ್ಲಿ ಒಳ್ಳೇದಾಗ್ತದೆ. ಕುಡಿಯೋದೆಲ್ಲ ಬಿಟ್ಟಿದ್ದೀರಿ. ನಾನು ಒಂದು 10 ಜನ ಸೇರಿಸಿದ್ದೀನಿ. ಒಳ್ಳೇದಾಗ್ತದೆ. ಏನಾನ ಅನ್ಕೊಂಡ್ರೆ ಸಕ್ಸಸ್ ಆಗ್ತದೆ ಇಲ್ಲಿ. ನಾವು ಕುಡಿತಾಯಿದ್ರಿ, ಲೈಟಾಗಿ ಇತ್ತು. ಬೇಜಾನು ಹುಡುಗರನ್ನ ನಮ್ಮ ಫ್ರೆಂಡ್ಗಳೆಲ್ಲ ಕರ್ಕೊಬಂದು ಬಿಟ್ಟಿದ್ದೀನಿ ಇಲ್ಲಿ. ಒಂದು 10-15 ಜನ ಬಿಟ್ಟಿದ್ದೀನಿ ನಾನೇ ಇಲ್ಲಿ. ಇನ್ನೊಬ್ರು ಬಂದವರೆ, ಟೋಕನ್ ತೊಗೊಬಂದಿದ್ರಿ. ಇವಾಗ ಅವ್ರನ್ನೂ ಬಿಡಿಸ್ತೀನಿ.
ಇಲ್ಲಿ ಭೂತ ಎಲ್ಲ ಬಂದರೆ ಇಲ್ಲಿ ಬಂದು ದೇವಸ್ಥಾನ ಅಮ್ಮನ ಮುಂದೆ ನಿಂತ್ಕೊಂಡ್ರೆ ಏನಾದರೂ ಆ ಥರ ಇದ್ದರೆ ಬಂದು ಆಡುತ್ತೆ, ಮೈ ಮೇಲೆ ಬರುತ್ತೆ. ನಾವು ಮಂಡಲ ಪೂಜೆ, ಮಂಡಲ ಹಾಕಿಬಿಟ್ಟು ಚಕ್ರ ಹಾಕಿ ಅದ್ರಲ್ಲಿ ಕುಳಿಸ್ಬಿಟ್ಟು ಬಿಡುಗಡೆ ಮಾಡಿ ಕಳಿಸ್ತೀವಿ, ದಿಗ್ಬಂಧನ ಮಾಡಿ ಕಳಿಸ್ತೀವಿ. ಇಲ್ಲಿಗೆ ಬಂದರೆ ಅವ್ರಿಗೆ ಬರುತ್ತೆ. ಆ ಥರ ಏನಾದ್ರು ಇದ್ದರೆ ಅವ್ರ ಪಾಡಿಗೆ ಬಂದು ಮೈ ಮೇಲೆ ಬಂದು ಆಡ್ತಾರೆ. ಇಲ್ಲ 5 ಬೀಗ ಬಂದು ಆಗಿಬಿಟ್ಟು ಹೋದರೆ 100% ರಿಸಲ್ಟ್ ಇದೆ. 11 ತೆಂಗಿನಕಾಯಿ 3 ವಾರ ಕೊಟ್ಟರೆ ಹೊಡೆದ್ರೆ ಬಂದುಬಿಟ್ಟು 100% ರಿಸಲ್ಟ್ ಇದೆ. ತುಂಬ ಸಾಲ ಬಾಧೆ ಇದ್ದರೆ 3 ಅಮಾವಾಸ್ಯೆಗೆ 3 ಆ ತೆಂಗಿನಕಾಯಿ ಸಮರ್ಪಣೆ ಅಮ್ಮನಿಗೆ ಅರ್ಪಣೆ ಕೊಟ್ಟರೆ 100% ರಿಸಲ್ಟ್ ಇದೆ. ಇಲ್ಲಿ ಮದುವೆ ಆಗದಿರೋ ಇರೋಕ್ಕೆ 11 ವಾರ 11 ತೆಂಗಿನಕಾಯಿ ಹೊಡೆದ್ರೆ 100% 3 ತಿಂಗಳಲ್ಲಿ ಆಗುತ್ತೆ. ಆಮೇಲೆ ಅವ್ರಿಗೆ ನಾವು ಇಲ್ಲಿ ಗಿಡಮೂಲಿಕೆಲ್ಲ ಔಷಧಿ ಕೊಡ್ತೀವಿ. 3 ತಿಂಗಳಲ್ಲಿ ಮಿಸ್ ಆಗದಿರೋ ಆಗುತ್ತೆ ಮಕ್ಕಳ ಭಾಗ್ಯ. ಮದುವೆ ಆಗದಿರೋರಿಗೆ ಮಕ್ಕಳ ಭಾಗ್ಯಗೆ, ಸಾಲದ ಭಾಗ್ಯ, ದೆವ್ವಗಳದ್ದು ಕಾಟ, ಮನೆ ಸಮಸ್ಯೆ ಎಲ್ಲದೂ ಆಗುತ್ತೆ.
ಸರ್, ಇದು ನಮ್ಮ ಮನೆ ಹತ್ರ ಒಬ್ಬರು ನಮಗೆ ಪರಿಚಯ ಆಗಿದ್ದರು. ಅವ್ರ ಮುಖಾಂತರ ನಾನು ಇಲ್ಲಿ ಬಂದಿದ್ದು. ಇದಕ್ಕೆ ಮುಂಚೆ ನಾನು ಅವ್ರ ಹತ್ರ ಹೇಳಿದ್ದೆ, ಯಾವ ದೇವನ ದೇವತೆ ಕೈಗಳಲ್ಲೂ ನನ್ನ ಕುಡ್ಸೋಕ್ಕೆ ಬಿಡೋಕ್ಕಾಗಲ್ಲ ಅಂತ. ಬಟ್ ಈ ತಾಯಿ ಅನುಗ್ರಹದಿಂದ ನಾನು ಈ ಅಮಾವಾಸ್ಯೆ ಬಂತು ಅಂದರೆ ಒಂದು ತಿಂಗಳಿಂದ ನಾನು ಕುಡಿಯೋದನ್ನ ನಿಲ್ಲಿಸಿದ್ದೀನಿ. ಇದಕ್ಕೆ ಮುಂಚೆ ಅಂದರೆ 1997ರಿಂದ ನಾನು ಕುಡಿಯೋ ಸ್ಟಾರ್ಟ್ ಮಾಡಿದ್ದು. ಆವಾಗಿಂದ ನಾನು ಸ್ಟಾಪ್ ಮಾಡೋಕ್ಕಾಗಿಲ್ಲ. ರಿಯಾಬು ಇದೆಲ್ಲ ಹೋಗಿದ್ದೆ, ಬಟ್ ಅಲ್ಲೂ ನನ್ನ ಕೈಯಲ್ಲಿ ಸ್ಟಾಪ್ ಮಾಡೋಕ್ಕಾಗಿಲ್ಲ. ಈ ತಾಯಿಯಿಂದ ಅನುಗ್ರಹದಿಂದ ನಾನು ಸ್ಟಾಪ್ ಮಾಡಿದ್ದೀನಿ. ಅದೇ ರೀತಿ ತಾಯಿನ ಒಂದು ನಂಬಿಕೆಯಿಂದ ಬಂದರೆ ಆ ಕುಡಿತದಿಂದ ದೂರ ಇರ್ಬೋದು. ನನ್ನ ಸಂಸಾರನೂ ಇವತ್ತು ತುಂಬ ಖುಷಿಯಿಂದ ಇದ್ದಾರೆ. ನನ್ನ ತಂದೆ ತಾಯಿ, ನನ್ನ ಮಕ್ಕಳು ಎಲ್ಲರೂ ಸಹ ನನ್ನ ಬಳಿ ಚೆನ್ನಾಗಿದ್ದಾರೆ. ಅದು ಆ ತಾಯಿಯ ಅನುಗ್ರಹ, ಆ ತಾಯಿಯ ಶಕ್ತಿ. ಅದು ನನ್ನ ಮೈಂಡಿಗೂ ಬರ್ತಾ ಇಲ್ಲ. ಈಗಾಗಲೇ ನಾನು ಬೆಳಗ್ಗೆ ನನ್ನ ತಮ್ಮನ ಒಬ್ಬರನ್ನ ಕರ್ಕೊಂಬಂದು ಅದನ್ನ ಬಿಡಿಸೋಣ ಅಂತ ನಾನು ಕರ್ಕೊಂಬಂದಿದ್ದೆ. ಆ ಕ್ವಾಟ್ರ್ ಬಾಟ್ಲ್ ನನ್ನ ಜೋಬಲ್ಲೇ ಇತ್ತು, ಬಟ್ ಅದು ಕುಡಿಬೇಕು ಅಂತ ನನ್ನ ಮನ್ಸಿಗೆ ಬಂದಿಲ್ಲ, ಆ ಮೈಂಡು ಬರ್ತಾ ಇಲ್ಲ. ನನ್ನ ಜೋಬಲ್ಲಿ 50 ರೂಪಾಯಿ ಇದ್ದರೆ ಕುಡಿಯೋಕ್ಕೆ ಅಂತ ಹೋಗ್ತಾ ಇದ್ದೆ. ಇವತ್ತು ನೂರಾರು ರೂಪಾಯಿಗಳು ಇದ್ರೂ ನಾನು ಕುಡಿಯೋಕ್ಕೆ ನನ್ನ ಮನ್ಸು ಬರ್ತಾ ಇಲ್ಲ. ಆ ತಾಯಿ ನನ್ನ ಆ ರೀತಿ ನನ್ನ ಜೊತೆಯಲ್ಲೇ ಇದ್ದು ನನ್ನ ನಡ್ಸ್ಕೊಂಬರ್ತಾ ಇದ್ದಾರೆ. ಈ ಕ್ಷೇತ್ರಕ್ಕೆ ಬಂದರೆ ಆ ತಾಯಿ ಮೇಲೆ ನಂಬಿಕೆ ಹೊಂದಿರಬೇಕು. ನಂಬಿಕೆ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಒಂದು. ಎರಡನೇದು, ಇದು ಔಷಧಿ ಅಂತಲ್ಲ, ಆ ತಾಯಿಯ ಒಂದು ಪ್ರಸಾದ ಅಂತ ತೊಗೊಂಡು ನಾವು ಕುಡಿದ್ರೆ ಆ ಮೈಂಡು ನಾವು ರಿಲ್ಯಾಕ್ಸ್ ಆಗ್ತದೆ. ಬಟ್ ಇನ್ನೊಂದೇನು ಅಂದರೆ ಆ ಕುಡಿತದ ಒಂದು ಇದಕ್ಕೆ ನಾವು ಚಟಕ್ಕೆ ಹೋಗಲ್ಲ ಅನ್ನೋದು ನನ್ನ ನಂಬಿಕೆ.
ಸ್ವಾಮಿ ಏನಿಲ್ಲ, ನಮ್ಮ ಗುರು ಪಾದಗಳಿಗೆ ಒಂದು ಸಾರಿ ನಮಸ್ಕರಿಸುತ್ತಾ ತಾಯಿ ರುದ್ರಕಾಳಿ ತಾಯಿಗೆ ಹಾಗೂ ನಮ್ಮ ಬೇತಾಳಪ್ಪನ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈಗ ನಾನು ಕಷ್ಟದಲ್ಲೇ ಬಂದೆ ಈ ಕ್ಷೇತ್ರಕ್ಕೆ. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಈ ಕ್ಷೇತ್ರವರೆಗೂ ಬಂದಿದ್ದೀನಿ. ಬಂದು ನನಗೆ ಹಲವಾರು ಸಮಸ್ಯೆಗಳಿತ್ತು. ನಾನು ಒಬ್ಬ ವರದಿಗಾರನಾಗಿ ಕೆಲಸ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ಬಿಟ್ಟು ಈಗ ನಮ್ಮ ಗುರುಗಳಾದ ಚಂದ್ರನಾಥ ಅಘೋರಿ ಸ್ವಾಮಿಗಳ ಹತ್ತಿರ ಅವರ ನಿಸ್ವಾರ್ಥ ಒಂದು ಸೇವೆ. ಇವತ್ತು ಏನಿದೆ ನಿಸ್ವಾರ್ಥ ಸೇವೆ ಅಂದರೆ, ಬೇರೆ ಕಡೆ ಹೋದರೆ ದುಡ್ಡು ಆಳು ಮುಳು ಅಂತ ತೊಗೊಳ್ತಾರೆ. ಇಲ್ಲಿ ಯಾವುದೇ ಒಂದು ರೂಪಾಯಿ ತೊಗೊಳ್ತಾ ಇಲ್ಲ. ಒಂದು 100 ರೂಪಾಯಿ ತೊಗೊಂಡು ಟೋಕನ್ ಪ್ರಕಾರವಾಗಿ ಏನೇ ಪರಿಹಾರ ಇರಲಿ, ಮಾಟ ಮಂತ್ರ ಇರ್ಬೋದು, ಮದುವೆ ಸಮಸ್ಯೆ ಇರ್ಬೋದು, ಕುಡಿತ ಚಟ ಇರ್ಬೋದು, BP sugar ಎಲ್ಲದಕ್ಕೂ ಹೇಳಬೇಕಾದ್ರೆ ಎ ಇಂದ ಜಡ್ವರೆಗೂ ಏನೇ ಸಮಸ್ಯೆ ಇರಲಿ ನಮ್ಮ ಗುರುಗಳ ಹತ್ರ ಪರಿಹಾರ ಸಿಗ್ತಿದೆ. ನಮ್ಮ ಬೇತಾಳ ಶಕ್ತಿ ಪೀಠ ಏನಿದೆಯೋ ಆ ಶಕ್ತಿ ಪೀಠದಲ್ಲೇ ನಮ್ಮ ಥರ 15 ಜನ ನಾವು ಇವತ್ತು ಶಿಷ್ಯಂದ್ರಾಗಿ ಕೆಲಸ ಮಾಡ್ತಾರೆ. 15 ಜನ ಶಿಷ್ಯಂದ್ರಿಗೂ ನಮ್ಮ ಗುರುಗಳು ಯಾವುದೇ ಒಂದು ರೀತಿಯಲ್ಲೂ ನಮಗೆ ಊಟದ್ದಾಗಿರ್ಬೋದು, ಮಲಗೋಕ್ಕೆ ಜಾಗ ಇರ್ಬೋದು, ಬಟ್ಟೆ ಇರ್ಬೋದು, ನಾವು ಹಾಕ್ಕೊಂಡಿರೋ ಒಂದು ಮಾಲೆಯಿಂದ ಹಿಡಿದು ಸಹ ನಮ್ಮ ಗುರುಗಳೇ ಅವರ ನಿಸ್ವಾರ್ಥ ಸೇವೆ ಅಂದರೆ ಅದೇ. ಯಾರೇ ಬರಲಿ ಅವ್ರು ಯಾವುದಕ್ಕೂ ಇಲ್ಲ ಅಂತ ಹೇಳೋದಿಲ್ಲ. ಇವತ್ತು ಅವರು ಏನು ಮಾಡ್ತಿದ್ದಾರೋ ಅದನ್ನು ಅವ್ರನ್ನ ನಾವು ಪಾಲನೆ ಇಟ್ಕೊಂಡು ಅವ್ರ ಪ್ರಕಾರವಾಗಿ ಅವ್ರ ಹಿಂದೆಯಿಂದ ನಾವು ಕಲಿತು ನಾವು ಒಂದು ಜನ ಸಹಾಯ ಮಾಡೋಣ ಅಂತೇಳಿ ನಾವು ದೀಕ್ಷೆ ತೊಗೊಂಡಿದ್ದೀವಿ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.